ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಾಹಿತಿಗಳನ್ನು ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಬರ್ತಕ್ಕಂತಹ ಎಲ್ಲ ರೀತಿಯಾದಂತಹ ಪರೀಕ್ಷೆಗಳಿಗೆ ಇದು ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಕ್ಕಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡ್ತಕ್ಕಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂತಹ ಐದು ಜನ ಸಂಗಮ ಸಹೋದರರು ಯಾರು ಅಂತ ಹೇಳ್ಬಿಟ್ಟು ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಹರಿಹರ, ಬುಕ್ಕ, ಕಂಪಣ, ಮಾರಪ್ಪ ಮತ್ತು ಮುದ್ದಪ್ಪ ಅಂತ ಹೇಳಿ ಇವರು ಐವರು ಸಂಗಮ್ ಸಹೋದರರು ಅಂತ ಹೇಳಿ ಕರೀತಾರೆ. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರೋದ್ರಲ್ಲಿ ಪ್ರಮುಖವಾದಂತಹ ವ್ಯಕ್ತಿಗಳು. ಇನ್ನು ವಿಜಯನಗರ ಸಾಮ್ರಾಜ್ಯ ಎಷ್ಟನೇ ಶತಮಾನದಲ್ಲಿ ಅಥವಾ ಎಷ್ಟನೇ ವರ್ಷದಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರುವಂಥದ್ದು. ಇನ್ನು ವಿಜಯನಗರದ ಅರಸರ ಮೊದಲನೇ ರಾಜಧಾನಿ ಯಾವುದಪ್ಪ ಅಂತ ಹೇಳಿದ್ರೆ ಆನೆಗುಂದಿ ಅಂತ ಹೇಳಿ ವಿಜಯನಗರ ಸಾಮ್ರಾಜ್ಯದ ಅರಸರು ಮೊದಲನೇ ರಾಜಧಾನಿಯನ್ನ ಆನೆಗುಂದಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಹಾಗೆಯೇ ವಿಜಯನಗರದ ಪ್ರಸಿ ಅರಸರ ಪ್ರಸಿದ್ಧ ರಾಜಧಾನಿ ಯಾವುದು ಅಂತ ಹೇಳಿದ್ರೆ ವಿಜಯನಗರ ಅಥವಾ ಹಂಪೆ ಅಂತ ಏನು ಹೇಳ್ತೀವಲ್ವಾ, ಅದು ವಿಜಯನಗರ ಸಾಮ್ರಾಜ್ಯದ ಪ್ರಮುಖವಾಗಿರ್ತಕ್ಕಂತಹ ಅಥವಾ ಪ್ರಸಿದ್ಧವಾಗಿರ್ತಕ್ಕಂತಹ ರಾಜಧಾನಿ. ಇನ್ನು ವಿಜಯನಗರ ಅಂತಕ್ಕಂತಹ ಹೊಸ ರಾಜಧಾನಿಯನ್ನ ನಿರ್ಮಾಣ ಮಾಡಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ಬುಕ್ಕರಾಯ ಏನಿದ್ದಾನೆ ವಿಜಯನಗರ ಅನ್ನುವಂತಹ ರಾಜಧಾನಿಯನ್ನ ಅವನು ನಿರ್ಮಾಣ ಮಾಡ್ತಾನೆ. ವಿಜಯನಗರ ಹಾಗಾದ್ರೆ ಯಾವ ನದಿ ದಂಡೆ ಮೇಲಿದೆ ಅಂತ ಹೇಳಿದ್ರೆ ತುಂಗಾ ನದಿಯ ದಕ್ಷಿಣ ದಡದಲ್ಲಿ ಇರುವಂಥದ್ದು ಈ ಒಂದು ವಿಜಯನಗರ. ವಿಜಯನಗರ ಸ್ಥಾ ಸಾಮ್ರಾಜ್ಯ ಸ್ಥಾಪನೆಯಾದಂತಹ ಕಾಲ ಯಾವುದು ಅಂತ ಹೇಳಿದ್ರೆ ಕ್ರಿಸ್ತಶಕ ಹದಿನಾಲ್ಕನೇ ಶತಮಾನದಲ್ಲಿ ಈ ಒಂದು ಬೃಹತ್ ಆಗಿರ್ತಕ್ಕಂತಹ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರುವಂಥದ್ದು. ಇಲ್ಲಿ ವಿಜಯನಗರದ ಸಾಮ್ರಾಜ್ಯದ ಸ್ಥಾಪನೆಯಿಂದ ಆದಂತಹ ಒಂದು ಮಹತ್ವದ ಸಾಧನೆ ಅಥವಾ ಬದಲಾವಣೆ ಅಂತ ಹೇಳಿದ್ರೆ ಹಿಂದೂ ಧರ್ಮ ಹಾಗೆ ಭಾರತೀಯ ಸಂಸ್ಕೃತಿಯನ್ನ ಒಂದು ರಕ್ಷಣೆ ಮಾಡತಕ್ಕಂತಹ ಕಾರ್ಯ ಈ ಒಂದು ಸಾಮ್ರಾಜ್ಯದ ಅರಸರಿಂದನೇ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಇನ್ನು ಸಂಗಮದ ಐವರು ಪುತ್ರರೇನಿದ್ದಾರೆ ತುಂಗಾ ನದಿಯ ದಕ್ಷಿಣ ದಡದ ಮೇಲೆ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಅದು ಎಷ್ಟರಲ್ಲಿ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ಸ್ಥಾಪನೆಯನ್ನ ಮಾಡುವಂಥದ್ದು. ಐದು ಜನ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಹರಿಹರ, ಬುಕ್ಕ, ಕಂಪಣ, ಮಾರಪ್ಪ ಮತ್ತೆ ಮುದ್ದಪ್ಪ ಅಂತ ಹೇಳಿ ಐವರು ಸಂಗಮ್ ಸಹೋದರರು ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ತುಂಗಾ ನದಿಯ ದಕ್ಷಿಣದ ದಡದ ಮೇಲೆ ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡುವಂಥದ್ದು. ಇನ್ನು ವಿಜಯನಗರ ಸಾಮ್ರಾಜ್ಯದ ನಾಲ್ಕು ಪ್ರಮುಖ ಮನೆತನಗಳು ಯಾವುದು ಅಂತ ಹೇಳಿದ್ರೆ ಸಂಗಮ, ಸಾಳುವ, ತುಳುವ ಹಾಗೆ ಅರವೀಡು ಅಂತಕ್ಕಂತಹ ನಾಲ್ಕು ಮನೆತನಗಳು ಏನಿದಾವೆ ಅವು ವಿಜಯನಗರ ಸಾಮ್ರಾಜ್ಯದಲ್ಲಿ ಬರ್ತಕ್ಕಂತಹ ಮನೆತನಗಳು. ಇನ್ನು ಸಂಗಮ ವಂಶದ ದೊರೆಗಳ ಕಾಲಾವಧಿ ಎಷ್ಟು ಅಂತ ಹೇಳಿದ್ರೆ, ಅಂದ್ರೆ ಎಷ್ಟು ವರ್ಷಗಳ ಕಾಲ ಇವರು ಆಳ್ವಿಕೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಿಂದ ಕ್ರಿಸ್ತಶಕ ಸಾವಿರದ ನಾಲ್ನೂರ ಎಂಬತ್ತ ಆರರ ತನಕ ಸಂಗಮ ವಂಶದ ದೊರೆಗಳು ಆಳ್ವಿಕೆಯನ್ನ ಮಾಡ್ತಾರೆ.
ವಿಜಯನಗರವನ್ನ ಆಳ್ವಿಕೆ ಮಾಡಿದಂತಹ ಸಂಗಮ ಮನೆತನದ ಮೊದಲನೇ ದೊರೆ ಯಾರು ಅಂತ ಹೇಳಿದ್ರೆ ಹರಿಹರ ಅಂತಕ್ಕಂಥವನೇನಿದ್ದಾನೆ, ಇವನು ವಿಜಯನಗರವನ್ನ ಆಳ್ವಿಕೆ ಮಾಡಿದಂತಹ ಸಂಗಮ ಮನೆತನದ ಮೊದಲನೇ ದೊರೆಯಾಗಿರ್ತಾನೆ. ಇನ್ನು ಮಧುರೈನ ಸುಲ್ತಾನನನ್ನ ಸೋಲಿಸಿದಂತಹ ವಿಜಯನಗರದ ಅರಸ ಯಾರು ಅಂತ ಹೇಳಿದ್ರೆ ಕಂಪಣ. ಹಾಗೇನೆ ಮಧುರಾ ವಿಜಯಂ ಅಂತಕ್ಕಂತಹ ಸಂಸ್ಕೃತ ಕೃತಿಯನ್ನ ಬರೆದವರು ಯಾರು? ಗಂಗಾದೇವಿ. ಈ ಗಂಗಾದೇವಿ ಏನಿದ್ದಾಳೆ, ಮಧುರಾ ವಿಜಯಂ ಒಳಗೊಂಡಿರ್ತಕ್ಕಂತಹ ವಿಷಯ ವಸ್ತು ಏನಂದ್ರೆ ಗಂಗಾದೇವಿ ಬರೆದಿರ್ತಕ್ಕಂತಹ ಈ ಮಧುರಾ ವಿಜಯಂ ಏನಿದೆ ಇದು ಯಾವ ಒಂದು ವಿಚಾರಗಳನ್ನ ಒಳಗೊಂಡಿದೆ ಅಂತ ಹೇಳಿದ್ರೆ ಕಂಪಣನ ದಿಗ್ವಿಜಯಗಳನ್ನ ಈ ಒಂದು ಕೃತಿ ಒಳಗೊಂಡಿರುವಂಥದ್ದು. ಇನ್ನು ವಿಜಯನಗರದ ಭವ್ಯ ಇತಿಹಾಸವನ್ನ ತಿಳಿಸ್ತಕ್ಕಂತಹ ಆ, ಒಂದು ಮರೆತ ಸಾಮ್ರಾಜ್ಯ ಅನ್ನುವಂತಹ ಒಂದು ಕೃತಿಯನ್ನ ಬರೆದವರು ಯಾರು ಅಂತ ಹೇಳಿದ್ರೆ ರಾಬರ್ಟ್ ಸೀವೇಲ್ ಅಂತಕ್ಕಂಥವ್ರು ಈ ಒಂದು ಒಂದು ಮರೆತ ಸಾಮ್ರಾಜ್ಯ ಅನ್ನುವಂತಹ ಒಂದು ಕೃತಿಯನ್ನ ಬರೀತಾರೆ. ಹಾಗೇನೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಕರಾದಂತಹ ಗುರುಗಳು ಯಾರು ಅಂತ ಹೇಳಿದ್ರೆ ವಿದ್ಯಾರಣ್ಯರು. ಇನ್ನು ಹದಿನೆಂಟನೇ ಪ್ರಶ್ನೆ, ವಿಜಯನಗರ ಅರಸರ ಲಾಂಛನ ಯಾವುದಾಗಿತ್ತು? ಅವರು ಯಾವುದನ್ನ ತಮ್ಮ ಆ, ಲಾಂಛನವನ್ನಾಗಿ ಮಾಡಿಕೊಂಡು ಅವರು ಆಳ್ವಿಕೆಯನ್ನ ಮಾಡ್ತಿದ್ರು ಅಂತ ಹೇಳಿದ್ರೆ ವರಹವನ್ನ ಅವರು ರಾಜಲಾಂಛನವನ್ನಾಗಿ ಮಾಡ್ಕೊಂಡಿರ್ತಾರೆ. ಇನ್ನು ಕೊಂಡವೀಡಿನ ರೆಡ್ಡಿಗಳನ್ನ ಸೋಲಿಸಿ ಪೆನಗಂಡ ಪ್ರದೇಶವನ್ನ ವಿಜಯನಗರಕ್ಕೆ ಸೇರಿಸಿದವರು ಯಾರು ಅಂತ ಹೇಳಿದ್ರೆ ಬುಕ್ಕರಾಯ. ಹಾಗೆಯೇ ಇಪ್ಪತ್ತನೇ ಪ್ರಶ್ನೆ ನೋಡಿ, ಬುಕ್ಕನು ಈ ಪಂಥಗಳ ನಡುವಿನ ಧಾರ್ಮಿಕ ಕಲಹಗಳನ್ನ ಬಗೆಹರಿಸಿ ಸರ್ವಧರ್ಮ ಸಮನ್ವಯತೆಯನ್ನ ಎತ್ತಿ ಹಿಡಿತಾನೆ. ಅಂದ್ರೆ ಬುಕ್ಕರಾಯ ಏನಿದ್ದಾನೆ, ಯಾವ ಎರಡು ಪಂಥಗಳ ನಡುವೆ ಇರ್ತಕ್ಕಂತಹ ಧಾರ್ಮಿಕ ಕಲಹಗಳನ್ನ ಬಗೆಹರಿಸಿ, ಸಮಸ್ಯೆಗಳನ್ನ ಆ, ಬಗೆಹರಿಸಿ ಸರ್ವಧರ್ಮ ಸಮನ್ವ ಸಮನ್ವಯತೆಯನ್ನು ಎತ್ತಿ ಹಿಡಿತಾನೆ ಅಂತ ಕೇಳಿರೋ ಅಂಥದ್ದು. ಸೊ ಇಲ್ಲಿ ಜೈನರು ಮತ್ತೆ ವೈಷ್ಣವರು ಆ ಈ ಎರಡೂ ಪಂಥಗಳ ನಡುವೆ ಇದ್ದಂತಹ ಸಮಸ್ಯೆಗಳನ್ನ ಇವನು ಬಗೆಹರಿಸ್ತಕ್ಕಂತಹ ಕೆಲಸವನ್ನ ಮಾಡಿರ್ತಾನೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಪ್ರೌಢದೇವರಾಯನ ಕಾಲಾವಧಿ ಯ- ಎಷ್ಟು ವರ್ಷ, ಅಂದ್ರೆ ಯಾವ ವರ್ಷದಲ್ಲಿ ಇವನು ಆಳ್ವಿಕೆಯನ್ನ ಮಾಡ್ತಾನೆ ಅಂತ ಹೇಳಿ ಸಾವಿರದ ನಾನ್ನೂರ ಇಪ್ಪತ್ತಾರರಿಂದ ಸಾವಿರದ ನಾಲ್ನೂರ ನಲವತ್ತ ಆರರ ತನಕ ಪ್ರೌಢದೇವರಾಯ ಆಳ್ವಿಕೆಯನ್ನ ಮಾಡೋ ಅಂಥದ್ದು. ಈ ಸೈನ್ಯ ಪದ್ಧತಿಯನ್ನ ಪರಿಷ್ಕರಿಸಿದಂತಹ ವಿಜಯನಗರದ ದೊರೆ ಯಾರು ಅಂತ ಹೇಳಿದ್ರೆ ಪ್ರೌಢದೇವರಾಯ. ಪ್ರೌಢದೇವರಾಯನಿಗೆ ಎರಡನೇ ದೇವರಾಯ ಅಂತಕ್ಕಂತಹ ಹೆಸರು ಕೂಡ ಇತ್ತು. ವಿಜಯನಗರ ಅರಸರ ರಾಜಮುದ್ರೆ ಯಾವುದು ಅಂತ ಹೇಳಿದ್ರೆ ಶ್ರೀ ವಿರೂಪಾಕ್ಷ ವಿಜಯನಗರ ಸಾಮ್ರಾಜ್ಯದ ಅರಸರ ರಾಜಮುದ್ರೆ ಆಗಿತ್ತು. ಹಾಗೆಯೇ ಸಂಗಮ ಮನೆತನದ ಪ್ರಸಿದ್ಧ ದೊರೆ ಅಂತ ಹೇಳಿದ್ರೆ ಪ್ರೌಢದೇವರಾಯ ಅಥವಾ ಎರಡನೇ ದೇವರಾಯ ಏನಿದ್ದಾನೆ ಸಂಗಮ ಮನೆತನದ ಪ್ರಸಿದ್ಧ ದೊರೆ ಆಗಿರ್ತಾನೆ. ಹಾಗೇನೆ ಸಂಗಮ ವಂಶದ ಸಂಗಮ ವಂಶದ ಮೊದಲ ದೊರೆ ಯಾರು? ಹರಿಹರ. ಆಯ್ತಾ. ನೆಕ್ಸ್ಟ್, ಎರಡನೇ ದೇವರಾಯನ ಆಸ್ಥಾನಕ್ಕೆ ನೀಡಿದ ಭೇಟಿ ನೀಡಿದಂತಹ ಪರ್ಷಿಯಾದ ಪ್ರವಾಸಿ ಯಾರು ಅಂತ ಹೇಳಿದ್ರೆ ಅಬ್ದುಲ್ ರಜಾಕ್. ಇನ್ನು ಇಪ್ಪತ್ತಾರನೇ ಪ್ರಶ್ನೆ ನೋಡಿ, ಜೈನರು ಮತ್ತು ವೈಷ್ಣವರ ನಡುವಿನ ಧಾರ್ಮಿಕ ಕಲಹಗಳನ್ನ ಪರಿಹರಿಸಿದಂತಹ ದೊರೆ ಯಾರು? ಆವಾಗಲೇ ಹೇಳಿದೆ, ಬುಕ್ಕರಾಯ. ಈ ಎರಡೂ ಧರ್ಮಗಳ ನಡುವೆ ಇದ್ದಂತಹ ಕೆಲವೊಂದು ಕಲಹಗಳನ್ನ, ಧಾರ್ಮಿಕ ಕಲಹಗಳನ್ನ ಬಗೆಹರಿಸಿ ಅವನೇನ್ ಮಾಡ್ತಾನೆ, ಸರ್ವಧರ್ಮ ಸಮನ್ವಯತೆಯ ತತ್ವವನ್ನ ಅವನು ಎತ್ತಿ ಹಿಡಿತಕ್ಕಂತಹ ಕೆಲಸವನ್ನ ಮಾಡ್ತಾನೆ. ಇನ್ನು ಮುಸಲ್ಮಾನ್ ಅಶ್ವದಳವನ್ನ ನೇಮಿಸಿಕೊಂಡಿದ್ದಂತಹ ವಿಜಯನಗರದ ಅರಸ ಯಾರು ಅಂತ ಹೇಳಿದ್ರೆ ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯ. ಮುಸಲ್ಮಾನರಿಗೋಸ್ಕರ ತನ್ನ ರಾಜ್ಯದ ರಾಜಧಾನಿಯಲ್ಲಿ ಮಸೀದಿಯನ್ನ ನಿರ್ಮಿಸಿಕೊಟ್ಟಂತಹ ವಿಜಯನಗರದ ದೊರೆ ಕೂಡ ಎರಡನೇ ದೇವರಾಯ. ಹಾಗೆಯೇ ಎರಡನೇ ದೇವರಾಯ ಇನ್ನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಕುರಾನಿನ ಪ್ರತಿ ಪ್ರತಿಯೊಂದನಂದ್ರೆ ಒಂದು ಜಿರಾಕ್ಸ್ ಕಾಪಿ ಅಂತ ಏನ್ ಹೇಳ್ತೀವಲ್ವ, ಎತ್ತರದ ಪೀಠದ ಮೇಲಿಟ್ಟು ಅವು ಅದಕ್ಕೆ ಅವನು ಏನನ್ನ ಮಾಡ್ತಾನೆ, ಗೌರವವನ್ನ ಸೂಚಿಸ್ತಾ ಇರ್ತಾನೆ. ಯಾರು? ಎರಡನೇ ದೇವರಾಯ. ಇನ್ನು ಎರಡನೇ ದೇವರಾಯನ ಸೇನಾಧಿಪತಿ ಯಾರು ಅಂತ ಹೇಳಿದ್ರೆ ಲಕ್ಕಣ್ಣ ದಂಡೇಶ ಏನಿದ್ದಾನೆ, ಇವನು ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯನ ಆಮ್, ಸೇನಾಪತಿ ಆಗಿರ್ತಾನೆ. ವಿಜಯನಗರದಂತಹ ಸಂಪತ್ಭರಿತ ರಾಜಧಾನಿಯನ್ನ ತನ್ನ ಕಣ್ಣುಗಳು ಮೊದಲನೇ ಬಾರಿ ನೋಡ್ತಾ ಇದ್ದಾವೆ. ಹಾಗೆ ನಗರಕ್ಕೆ ಏಳು ಕೋಟೆಗಳ ಆವರಣವಿದೆ ಅಂತ ಹೇಳಿ ಡಿಸ್ಕ್ರೈಬ್ ಮಾಡಿರುವಂತಹ, ವರ್ಣಿಸಿರುವಂತಹ ವಿದೇಶಿಗ ಯಾರು ಅಂತ ಹೇಳಿದ್ರೆ ಅಬ್ದುಲ್ ರಜಾಕ್. ಇನ್ನು ಈ ಎರಡನೇ ದೇವರಾಯನ ಆಶ್ರಯ ಪಡೆದಿದ್ದ, ಎರಡನೇ ದೇವರಾಯನ ಆಸ್ಥಾನದಲ್ಲಿ ಆಶ್ರಯ ಪಡೆದಿದ್ದಂತಹ ಕವಿಗಳು ಯಾರು ಅಂತ ಹೇಳಿದ್ರೆ ಶ್ರೀನಾಥ, ಡಿಂಡಿಮ ಹಾಗೆ ಲಕ್ಕಣ್ಣ ದಂಡೇಶ. ಈ ಮೂರು ಮೂವರು ಕವಿಗಳೇನಿದ್ದಾರೆ ಪ್ರೌಢದೇವರಾಯನ ಆಸ್ಥಾನದಲ್ಲಿ ಆಶ್ರಯವನ್ನ ಪಡ್ಕೊಂಡಿರ್ತಾರೆ. ಇನ್ನು ಸಂಗಮ್ ಮನೆತನದ ಆಳ್ವಿಕೆಯ ಅವಧಿಯಲ್ಲಿ ಎಷ್ಟು ಸಲ ಬಹುಮನಿಗಳ ಮೇಲೆ ದಾಳಿಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಹನ್ನೊಂದು ಬಾರಿ ದಾಳಿಯನ್ನ ಮಾಡುವಂಥದ್ದು. ಇನ್ನು ಸಾಳುವ ವಂಶದ ಪ್ರಥಮ ಅಥವಾ ಮೊದಲನೇ ಅರಸ ಯಾರು ಅಂತ ಹೇಳಿದ್ರೆ ಸಾಳುವ ನರಸಿಂಹ. ಹಾಗೆ ಈ ಒಂದು ಸಾಳುವ ವಂಶದ ಕೊನೆಯ ಅರಸ ಅಂತ ಹೇಳಿದ್ರೆ ಎರಡನೇ ನರಸಿಂಹ. ಇನ್ನು ತುಳುವ ವಂಶದ ಮೊದಲನೇ ಅರಸ ಅಂತ ಬಂದಾಗ ವೀರ ನರಸಿಂಹ ಏನಿದ್ದಾರೆ, ಇವರು ತುಳುವ ವಂಶದ ಪ್ರಥಮ ಅರಸನಾಗಿರ್ತಾರೆ. ಹಾಗೆಯೇ ಎರಡನೇ ದೇವರಾಯನ ಆಡಳಿತದ ಕಾಲಾವಧಿ ಎಷ್ಟು ಅಂತ ಹೇಳಿದ್ರೆ ಕ್ರಿಸ್ತಶಕ ಸಾವಿರದ ನಾಲ್ನೂರ ಇಪ್ಪತ್ತ ಮೂರರಿಂದ ಸಾವಿರದ ನಾಲ್ನೂರ ನಲವತ್ತ ನಾಲ್ಕರ ತನಕ ಈ ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯ ಆಳ್ವಿಕೆಯನ್ನ ಮಾಡ್ತಾರೆ. ಇನ್ನು ವಿಜಯನಗರದ ಅರಸರಲ್ಲಿ ಅತ್ಯಂತ ಪ್ರಸಿದ್ಧ ಅರಸ ಯಾರು ಅಂತ ಹೇಳಿದ್ರೆ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯ ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಕ್ರಿಸ್ತಶಕ ಸಾವಿರದ ಐನೂರ ಒಂಬತ್ತರಿಂದ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತ ಒಂಬತ್ತರ ತನಕ ಇವರ ಒಂದು ಆಳ್ವಿಕೆಯ ಕಾಲಾವಧಿ ಆಗಿತ್ತು. ಇನ್ನು ವಿಜಯನಗರ ಮತ್ತೆ ಬಹಮನಿ ಸುಲ್ತಾನರ ನಡುವಿನ ಯುದ್ಧಗಳಿಗೆ ಕಾರಣವಾಗಿದ್ದಂತಹ ಒಂದು ಪ್ರದೇಶ ಯಾವುದು ಅಂತ ಹೇಳಿದ್ರೆ ರಾಯಚೂರಿನಲ್ಲಿರ್ತಕ್ಕಂತಹ ಒಂದು ದೋಆಬ್ ಪ್ರಾಂತ್ಯ ಏನಿದೆ, ಇದು ವಿಜಯನಗರ ಹಾಗೆ ಬಹಮನಿ ಸುಲ್ತಾನರ ನಡುವೆ ಜಗಳಗಳು ಅಥವಾ ಯುದ್ಧಗಳು ಆಗೋದಕ್ಕೆ ಕಾರಣವಾಗಿರುವಂತಹ ಒಂದು ಪ್ರದೇಶ ಆಗಿತ್ತು. ಹಾಗೆಯೇ ಕರ್ನಾಟಕ ರಾಜ್ಯ ರಮಾ ರಮಾರಮಾರ ಅಂತಕ್ಕಂತಹ ಬಿರುದು ಪಡ್ಕೊಂಡಿದ್ದಂತಹ ದೊರೆ ಯಾರು ಅಂತ ಹೇಳಿದ್ರೆ ಶ್ರೀಕೃಷ್ಣ ದೇವರಾಯನಿಗೆ ಕರ್ನಾಟಕ ರಾಜ್ಯ ರಮಾರಮಾರ ಅಂತಕ್ಕಂತಹ ಒಂದು ಬಿರುದು ಇದ್ದಿತ್ತು. ಇನ್ನು ಪೋರ್ಚುಗೀಸರು ನೆಲೆಸಲು ಅನುಮತಿ ನೀಡಿದಂತಹ ಪ್ರದೇಶ ಯಾವುದು ಅಂತ ಹೇಳಿದ್ರೆ ಭಟ್ಕಳದಲ್ಲಿ ಪೋರ್ಚುಗೀಸರು ನೆಲೆಸೋದಕ್ಕೆ ಅನುಮತಿಯನ್ನ ನೀಡಿರ್ತಾರೆ. ಇನ್ನು ಕೃಷ್ಣದೇವರಾಯ ಕಳಿಂಗದ ರಾಜಧಾನಿ ಕಟಕ್ ನಗರವನ್ನ ಗೆದ್ದಂತಹ ವರ್ಷ ಯಾವುದು ಅಂತ ಹೇಳಿದ್ರೆ ಸಾವಿರದ ಐನೂರ ಹದಿನೆಂಟರಲ್ಲಿ ಕೃಷ್ಣದೇವರಾಯ ಕಟಕ್ ನಗರವನ್ನ ಗೆದ್ದುಕೊಳ್ತಾನೆ. ಹಾಗೆಯೇ ಕೃಷ್ಣದೇವರಾಯನಿಂದ ಸೋತು ಒಪ್ಪಂದವನ್ನ ಮಾಡಿಕೊಂಡಂತಹ ಒರಿಸ್ಸಾದ ದೊರೆ ಯಾರು ಅಂತ ಹೇಳಿದ್ರೆ ಗಜಪತಿ ಪ್ರತಾಪರುದ್ರ ಅಂತ ಹೇಳ್ಬಿಟ್ಟು ಇವರು ಕೃಷ್ಣದೇವರಾಯನಿಂದ ಸೋತು ಕೃಷ್ಣ ಕೃಷ್ಣದೇವರಾಯನ ಜೊತೆಗೆ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ನಲವತ್ತೈದನೇ ಪ್ರಶ್ನೆ, ಕೃಷ್ಣದೇವರಾಯ ವಿವಾಹವಾದ ಗಜಪತಿಯ ಮಗಳು ಯಾರು ಅಂತ ಹೇಳಿದ್ರೆ ಜಗನ್ಮೋಹಿನಿ ಅಂತ ಹೇಳ್ಬಿಟ್ಟು ಹೇಳ್ ಹೇಳ್ಬಿಟ್ಟು ಸೊ ಇವರು ಕೃಷ್ಣದೇವರಾಯ ಮದುವೆಯಾದಂತಹ ಗಜಪತಿಯ ಮಗಳಾಗಿದ್ಲು. ಕೃಷ್ಣದೇವರಾಯನಿಂದ ಸೋತಂತಹ ಬಹಮನಿ ರಾಜ್ಯದ ಪ್ರಧಾನಿ ಕಾಸಿಂ ಬರೀದ್ ಅಂತ ಹೇಳ್ಬಿಟ್ಟು ಇವರು ಬಹಮನಿ ರಾಜ್ಯದ ಪ್ರಧಾನಿಯಾಗಿರ್ತಾರೆ ಕಾಸಿಂ ಬರೀದ್. ಇವರು ಕೃಷ್ಣದೇವರಾಯನಿಂದ ಸೋಲನ್ನ ಅನುಭವಿಸ್ತಾರೆ. ಹಾಗೆಯೇ ಕೃಷ್ಣದೇವರಾಯ ಬಹಮನಿ ರಾಜಪುತ್ರನನ್ನ ಸಿಂಹಾಸನ ದೊರಕಿಸಿದ್ರಿಂದ ಪಡೆದಂತಹ ಬಿರುದು ಯಾವುದು ಅಂತ ಹೇಳಿದ್ರೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತಕ್ಕಂತಹ ಬಿರುದು ಕೃಷ್ಣದೇವರಾಯನಿಗೆ ಸಿಕ್ಕಿರುತ್ತೆ. ಮೊದಲನೇದು ಏನ್ ಸಿಕ್ಕಿತ್ತು? ಕರ್ನಾಟಕ ರಾಜ್ಯ ರಮಾರಮಾರ ಅಂತಕ್ಕಂತಹ ಬಿರುದು ಕೂಡ ಇತ್ತು. ಹಾಗೇನೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತಕ್ಕಂತಹ ಬಿರುದು ಸಹ ಯಾರಿಗೆ ಸಿಕ್ಕಿದೆ? ಕೃಷ್ಣದೇವರಾಯನಿಗೆ ಇರೋ ಅಂಥದ್ದು. ಇನ್ನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಪೋರ್ಚುಗಲ್ನ ಪ್ರವಾಸಿಗಳು ಯಾರು ಅಂತ ಹೇಳಿದ್ರೆ ಡ್ಯೂರೇಟ್ ಬಾರ್ಬೋ, ಇವನು ವರ್ತಕ. ಹಾಗೇನೆ ಡೊಮಿಂಗೋ ಫೇಸ್ ಅಂತಕ್ಕಂತಹ ಪ್ರವಾಸಿ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಪೋರ್ಚುಗಲ್ನ ಪೋರ್ಚುಗಲ್ನ ಪ್ರವಾಸಿಗಳು. ಇನ್ನು ರಷ್ಯಾದ ನಿಕಟನ್ ಯಾವ ವಿಜಯನಗರ ರಾಜನ ಆಸ್ಥಾನಕ್ಕೆ ಭೇಟಿ ನೀಡಿದ್ರು ಅಂತ ಪ್ರಶ್ನೆ. ಸೊ ಇಲ್ಲಿ ವಿರೂಪಾಕ್ಷ ಅಂತಕ್ಕಂತಹ ವಿಜಯನಗರದ ರಾಜನ ಆಸ್ಥಾನಕ್ಕೆ ರಷ್ಯಾದ ನಿಕಟನ್ ಅವರು ಭೇಟಿ ನೀಡ್ತಾರೆ ಸಾವಿರದ ನಾನ್ನೂರ ಎಂಬತ್ತರಲ್ಲಿ. ಇನ್ನು ಎರಡನೇ ದೇವರಾಯನಿಂದ ಕನಕಾಭಿಷೇಕ ಮಾಡಿಸಿಕೊಂಡಂತಹ ವಿದ್ವಾಂಸ ಯಾರು ಅಂತ ಹೇಳಿದ್ರೆ ಶ್ರೀನಾಥ ಅಂತಕ್ಕಂತಹ ವಿದ್ವಾಂಸರೇನಿದ್ದಾರೆ ಕನಕಾಭಿಷೇಕವನ್ನ ಮಾಡಿಸ್ಕೊಳ್ತಾರೆ ಎರಡನೇ ದೇವರಾಯನಿಂದ. ಹಾಗೇನೆ ಕೃಷ್ಣದೇವರಾಯ ರಚಿಸಿರ್ತಕ್ಕಂತಹ ತೆಲುಗಿನ ಕೃತಿ ಯಾವುದು ಅಂತ ಹೇಳಿದ್ರೆ ಅಮುಕ್ತ ಮೌಲ್ಯ ಅನ್ನುವಂತಹ ಒಂದು ತೆಲುಗಿನ ಕೃತಿಯನ್ನ ಕೃಷ್ಣದೇವರಾಯ ರಚನೆ ಮಾಡಿರ್ತಾನೆ. ಇನ್ನು ಜಾಂಬವತಿ ಕಲ್ಯಾಣ ಅನ್ನುವಂತಹ ಒಂದು ಸಂಸ್ಕೃತ ಗ್ರಂಥದ ಕರ್ತೃ ಕೂಡ ಕೃಷ್ಣದೇವರಾಯನೇ ಆಗಿರ್ತಾರೆ. ಸೊ ಕೃಷ್ಣದೇವರಾಯ ವಿದ್ವಾಂಸ ಕೂಡ ಹೌದು, ಹಾಗೇನೆ ರಾಜ ಕೂಡ ಆಗಿದ್ರು. ಇವರು ಅಮುಕ್ತ ಮೌಲ್ಯ ಅಂತಕ್ಕಂತಹ ತೆಲುಗು ಕೃತಿಯನ್ನ ಬರೀತಾರೆ, ಜೊತೆಗೆ ಜಾಂಬವತಿ ಕಲ್ಯಾಣ ಅಂತಕ್ಕಂತಹ ಸಂಸ್ಕೃತ ಗ್ರಂಥವನ್ನ ಕೂಡ ಇವರು ಬರೆಯುವಂಥದ್ದು. ಹಾಗೇನೆ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಎಂಟು ಜನ ಕವಿಗಳು ಪ್ರಸಿದ್ಧರಾಗಿರ್ತಾರೆ. ಸೊ ಅವರನ್ನ ಅಷ್ಟದಿಗ್ಗಜರು ಅಂತ ಹೇಳಿ ಕರೀತಾರೆ. ಅಷ್ಟ ಅಂತ ಹೇಳಿದ್ರೆ ಎಂಟು ಅಲ್ವಾ? ಸೊ ಎಂಟು ಜನ ಕವಿಗಳು ಇದ್ದಿದ್ರಿಂದ ಅಷ್ಟದಿಗ್ಗಜರು ಅಂತಕ್ಕಂತಹ ಕವಿಗಳು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ರು ಅನ್ನುವಂತಹ ಒಂದು ಹೆಗ್ಗಳಿಕೆ ಕೂಡ ಇವರಿಗೆ ಇರೋ ಅಂಥದ್ದು. ಇನ್ನು ಆಂಧ್ರ ಭೋಜ ಅಂತ ಹೇಳಿ ಪ್ರಸಿದ್ಧಿಯನ್ನ ಪಡೆದಿದ್ದಂತಹ ವಿಜಯನಗರದ ಅರಸ ಕೂಡ ಯಾರು ಅಂತ ಹೇಳಿದ್ರೆ ಕೃಷ್ಣದೇವರಾಯ. ಇವರಿಗೆ ಆಂಧ್ರದ ಭೋಜ ಅಥವಾ ಆಂಧ್ರ ಭೋಜ ಅಂತ ಹೇಳಿ ಕೂಡ ಅವರನ್ನ ಕರೀತಾ ಇರ್ತಾರೆ. ಇನ್ನು ಆಂಧ್ರ ಕವಿ ಪಿತಾಮಹ ಅನ್ನುವಂತಹ ಬಿರುದನ್ನ ಪಡೆದಿದ್ದವರು ಯಾರು ಅಂತ ಹೇಳಿದ್ರೆ ಅಲ್ಲಸಾನಿ ಪೆದ್ದಣ.
ಅಲ್ಲಸಾನಿ ಪೆದ್ದಣ್ಣ ಅಂತಕ್ಕಂತಹ ಕವಿ ಏನಿದ್ದಾರೆ, ಇವರು ಆಂಧ್ರ ಪಿತ ಆಂಧ್ರ ಕವಿ ಪಿತಾಮಹ ಅಂತ ಹೇಳಿ ಬಿರುದನ್ನ ಪಡ್ಕೊಂಡಿರ್ತಾರೆ. ಇನ್ನು ಕೃಷ್ಣದೇವರಾಯ ಆಸ್ಥಾನದ ಪ್ರಸಿದ್ಧ ಹಾಸ್ಯ ಕವಿ ಯಾರು? ತೆನಾಲಿ ರಾಮಕೃಷ್ಣ. ಇವರು ಕೃಷ್ಣದೇವರಾಯ ಆಸ್ಥಾನದಲ್ಲಿ ಇರ್ತಾರೆ. ಇನ್ನು ನಾನು ಅವಾಗಲೇ ಹೇಳಿದೆ ಅಷ್ಟದಿಗ್ಗಜರು ಅಂತ ಹೇಳಿ ಎಂಟು ಜನ ಕವಿಗಳು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ರು ಅಂತ ಹೇಳ್ಬಿಟ್ಟು. ಸೊ ಅಷ್ಟದಿಗ್ಗಜರಲ್ಲಿ ಅತ್ಯಂತ ಪ್ರಸಿದ್ಧಿ ಕವಿ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂತಹ ಪಡೆದಿದ್ದಂತಹ ಕವಿ ಯಾರು ಅಂತ ಹೇಳಿದ್ರೆ ಅಲ್ಲಸಾನಿ ಪೆದ್ದಣ್ಣ. ಅಲ್ಲಸಾನಿ ಪೆದ್ದಣ್ಣ ಪೆದ್ದಣ್ಣ ಕವಿಗೆ ಏನಂತ ಹೇಳಿ ಕರೀತಾರೆ ಅಂತ ಹೇಳಿದೆ, ಆಂಧ್ರ ಕವಿ ಪಿತಾಮಹ ಅಂತ ಹೇಳಿ ಕರೀತಾರೆ ಅಂತ ಹೇಳಿದೆ. ಇನ್ನು ಆ ಅವರ ಒಂದು ಆಸ್ಥಾನದಲ್ಲಿದ್ದಂತಹ ಹಾಸ್ಯ ಕವಿ ತೆನಾಲಿ ರಾಮಕೃಷ್ಣನಿಗೆ ವಿಕಟ ಕವಿ ಅಂತ ಹೇಳಿ ಕೂಡ ಕರೀತಾ ಇದ್ರು. ಹಾಗೇನೆ ಹಂಪಿಯಲ್ಲಿ ಇಂದಿಗೂ ಕೂಡ ಉಗ್ರ ನರಸಿಂಹ ಬೃಹತ್ ವಿಗ್ರಹವನ್ನ ನಾವು ನೋಡ್ತೀವಿ. ಆ ಒಂದು ವಿಗ್ರಹವನ್ನ ಕೆತ್ತಿಸಿದವರು ಅಥವಾ ನಿರ್ಮಾಣ ಮಾಡಿದವರು ಯಾರು, ನಿರ್ಮಾಣ ಮಾಡಿಸಿದವರು ಯಾರು ಅಂತ ಹೇಳಿದ್ರೆ ಶ್ರೀಕೃಷ್ಣ ದೇವರಾಯ. ಅದ್ರ ಜೊತೆಗೆ ಹಂಪಿಯಲ್ಲಿರ್ತಕ್ಕಂತಹ ಕೃಷ್ಣಸ್ವಾಮಿ ದೇವಾಲಯವನ್ನು ಕೂಡ ಶ್ರೀಕೃಷ್ಣ ದೇವರಾಯ ನಿರ್ಮಾಣ ಮಾಡಿಸುವಂಥದ್ದು. ಹಾಗೇನೆ ಕೃಷ್ಣದೇವರಾಯನ ರಾಜ್ಯದಲ್ಲಿ ಮುಸಲ್ಮಾನರಾಗಿರ್ಬೋದು, ಯಹೂದಿಗಳು, ಕ್ರಿಶ್ಚಿಯನ್ನರು, ಎಲ್ಲ ಧರ್ಮದವರು ಕೂಡ ಸ್ವತಂತ್ರವಾಗಿ ಯಾವುದೇ ರೀತಿಯಾದಂತಹ ಭಯ ಇಲ್ಲದೆ ಜೀವಿಸ್ತಾ ಇದ್ರು ಅಂತ ಯಾವ ಒಂದು ಪೋರ್ಚುಗಲ್ನ ಪ್ರವಾಸಿ ಹೇಳಿದ್ದಾರೆ ಅಂತ ಹೇಳಿದ್ರೆ ಡ್ಯೂರೆಟ್ ಬೋರ್ಸ್ ಅಂತಕ್ಕಂಥವ್ರು ಏನಿದ್ದಾರೆ, ಇವರು ಕೃಷ್ಣದೇವರಾಯನ ಸಾಮ್ರಾಜ್ಯದ ಬಗ್ಗೆ ಅಥವಾ ಅವರ ಒಂದು ಆಸ್ಥಾನದ ಬಗ್ಗೆ ಹೇಳಿರೋ ಅಂಥದ್ದು. ಡ್ಯೂರೆಟ್ ಬಾರ್ಬೋ ಅಂತ ಹೇಳಿ ಡ್ಯೂರೆಟ್ ಬಾರ್ಬೋ ಅವರು ಆ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿರೋ ಅಂಥದ್ದು. ಇನ್ನು ಅಚ್ಯುತರಾಯನ ಕಾಲದಲ್ಲಿ ವಿಜಯನಗರವನ್ನ ಸಂದರ್ಶಿಸಿದಂತಹ ಪೋರ್ಚುಗಲ್ನ ವರ್ತಕ ಯಾರು ಅಂತ ಹೇಳಿದ್ರೆ ನ್ಯೂನಿಚ್ ಅಂತಕ್ಕಂತಹ ವರ್ತಕ ಇವರ ಒಂದು ಸಂದರ್ಶನವನ್ನ ಮಾಡ್ತಾರೆ. ಎಷ್ಟರಲ್ಲಿ? ಸಾವಿರದ ಐನೂರ ಮೂವತ್ತ ಐದರಲ್ಲಿ. ಹಾಗೇನೆ ತಾಳಿಕೋಟೆ ಯುದ್ಧ ಅಥವಾ ತಾಳಿಕೋಟೆ ಯುದ್ಧಕ್ಕೆ ರಕ್ಕಸ ತಂಗಡಿ ಕದನ ಅಂತ ಕೂಡ ಕರೀತಾರೆ. ಇದು ಯಾವ ವರ್ಷ ನಡೆದಿರೋದು ಅಂತ ಹೇಳಿದ್ರೆ ಸಾವಿರದ ಐನೂರ ಅರವತ್ತ ಐದರಿಂದ ಸಾವಿರದ ಐನೂರ ಅರವತ್ತ ಐದು ಜನವರಿ ಇಪ್ಪತ್ತ ಮೂರರಲ್ಲಿ ಈ ಒಂದು ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಯುದ್ಧ ಏನು ಕದನ ನಡಿ ನಡೆಯುವಂಥದ್ದು. ಹಾಗಾದ್ರೆ ಈ ಒಂದು ತಾಳಿಕೋಟೆ ಕದನ ಅಥವಾ ರಕ್ಕಸದಂಗಡಿ ಕದನ ಯಾರ ನಡುವೆ ನಡೆಯುತ್ತೆ ಅಂತ ಹೇಳಿದ್ರೆ ರಾಮರಾಯ ಹಾಗೆ ದಕ್ಕನ್ನಿನ ಐದು ಶಾಹಿ ರಾಜ್ಯಗಳ ನಡುವೆ ನಡೆಯುತ್ತೆ. ಇಲ್ಲಿ ರಾಮರಾಯ ಯಾರು ಅಂತ ಹೇಳಿದ್ರೆ ಶ್ರೀಕೃಷ್ಣ ದೇವರಾಯನ ಅಳಿಯ ರಾಮರಾಯ. ಇವರು ಹಾಗೆ ರಾಮರಾಯ ಹಾಗೆ ದಕ್ಕನ್ನಿನ ಐದು ಶಾಹಿ ರಾಜ್ಯಗಳ ನಡುವೆ ಈ ಒಂದು ತಾಳಿಕೋಟೆ ಕದನ ನಡೆಯುವಂಥದ್ದು. ಇನ್ನು ಅರವತ್ತೈದನೇ ಪ್ರಶ್ನೆ, ವಿಜಯನಗರದ ಅರಸರ ರಾಜಧಾನಿಗಳಾಗಿದ್ದಂತಹ ಸ್ಥಳಗಳು ಯಾವ್ಯಾವುದು ಅಂತ. ವಿಜಯನಗರದ ಅರಸರು ಯಾವ ಯಾವ ಪ್ರದೇಶಗಳನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಅವ್ರ ಆಳ್ವಿಕೆಯನ್ನ ಮಾಡ್ತಿದ್ರು ಅಂತ ಹೇಳಿದ್ರೆ ಆನೆಗುಂದಿ ಆಗಿರ್ಬೋದು, ಹಾಗೆ ವಿಜಯನಗರದ ಹಂಪೆ, ಪೆನುಗೊಂಡ, ಚಂದ್ರಗಿರಿ ಮತ್ತೆ ವೆಲ್ಲೂರು, ಇದಿಷ್ಟು ಏನು ವಿಜಯನಗರದ ಅರಸರ ಒಂದು ರಾಜಧಾನಿಗಳಾಗಿದ್ವು ಅಂತಕ್ಕಂಥದ್ದು. ಹಾಗೆಯೇ ತಾಳಿಕೋಟೆ ಕದನ ಸಾವಿರದ ಐನೂರ ಅರವತ್ತೈದರಲ್ಲಿ ನಡೀತು ಅಂತ ಹೇಳಿದೆ. ಈ ಒಂದು ಕದನ ನಡೆದ ನಂತರ ವಿಜಯನಗರಕ್ಕೆ ಭೇಟಿ ನೀಡಿದಂತಹ ಇಟಲಿಯ ಪ್ರವಾಸಿಗ ಯಾರು ಅಂತ ಹೇಳಿದ್ರೆ ಫೆಡ್ರಿಕ್ ಸೀಸರ್ ಅಂತಕ್ಕಂಥವನು ಈ ವಿಜಯನಗರ ಸಾಮ್ರಾಜ್ಯಕ್ಕೆ ತಾಳಿಕೋಟೆ ಕದನದ ನಂತರ ಭೇಟಿಯನ್ನ ನೀಡ್ತಾನೆ. ಹಾಗೆಯೇ ತಾಳಿಕೋಟೆ ಕದನದ ನಂತರ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಪೆನುಗೊಂಡ ಅಂತಕ್ಕಂಥದ್ದು.
ಇನ್ನು ಅರವೀಡು ವಂಶದ ಪ್ರಥಮ ದೊರೆ ಅಥವಾ ಅರವೀಡು ವಂಶದ ಸ್ಥಾಪಕ ಯಾರು ಅಂತ ಹೇಳಿದ್ರೆ ವೀರ ನರಸಿಂಹ ಅಂತಕ್ಕಂಥವನು ಅರವೀಡು ವಂಶದ ಸ್ಥಾಪಕನಾಗಿರ್ತಾನೆ. ಅರವೀಡು ವಂಶದ ಆಳ್ವಿಕೆಯ ಕಾಲಾವಧಿ ಬಂದು ಸಾವಿರದ ಐನೂರ ನಲವತ್ತ ಮೂರರಿಂದ ಸಾವಿರದ ಆರುನೂರ ನಲವತ್ತ ಆರು ಈ ಒಂದು ಕಾಲಾವಧಿಯಲ್ಲಿ ಈ ವಂಶಸ್ಥರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಹಾಗೆಯೇ ಅರವೀಡು ಮನೆತನದ ಕಾಲದಲ್ಲಿ ವಿಜಯನಗರದ ರಾಜಧಾನಿಯಾಗಿದ್ದಂತಹ ಸ್ಥಳಗಳು ಯಾವುದು ಅಂತ ಹೇಳಿದ್ರೆ ವಿಜಯನಗರದ ಹಂಪಿ ಅಥವಾ ಪೆನುಗೊಂಡ, ಚಂದ್ರಗಿರಿ, ವೆಲ್ಲೂರು ಇದಿಷ್ಟು ಪ್ರಾಂತ್ಯಗಳು ಏನು ಅರವೀಡು ಮನೆತನದಲ್ಲಿ ವಿಜಯನಗರದ ರಾಜಧಾನಿಗಳಾಗಿದ್ದಂತಹ ಸ್ಥಳಗಳು ಅಂತ ಹೇಳ್ಬೋದು. ಇನ್ನು ಕೃಷ್ಣದೇವರಾಯನ ಪ್ರಸಿದ್ಧ ಮಂತ್ರಿಯಾಗಿದ್ದಂಥವ್ರು ಯಾರು ಅಂತ ಹೇಳಿದ್ರೆ ತಿಮ್ಮರಸು ಅಂತಕ್ಕಂಥವ್ರು ಕೃಷ್ಣದೇವರಾಯನ ಆಸ್ಥಾನದ ಮಂತ್ರಿಯಾಗಿರ್ತಾರೆ. ಹಾಗೆಯೇ ಕೃಷ್ಣದೇವರಾಯ ಬರೆದಿರ್ತಕ್ಕಂತಹ ಅಮುಕ್ತ ಮೌಲ್ಯ ಅನ್ನುವಂತಹ ತೆಲುಗು ಕೃತಿ ಏನಿದೆ, ಈ ಒಂದು ಕೃತಿ ಯಾವೆಲ್ಲ ವಿಷಯಗಳನ್ನ ಒಳಗೊಂಡಿದೆ ಅಂತ ಹೇಳಿದ್ರೆ ರಾಜ್ಯದ ಆಡಳಿತದ ಬಗ್ಗೆ ಅಥವಾ ರಾಜ್ಯಾಡಳಿತದ ಬಗ್ಗೆ ಈ ಒಂದು ಕೃತಿ ಒಳಗೊಂಡಿರ್ತಕ್ಕಂತಹ ವಿಚಾರಗಳು ಅಂತ ಹೇಳ್ಬೋದು. ಇನ್ನು ವಿಜಯನಗರ ಕಾಲದಲ್ಲಿ ಸೇನಾ ಇಲಾಖೆಗೆ ಇದ್ದಂತಹ ಹೆಸರು ಏನು ಅಂತ ಹೇಳಿದ್ರೆ ಕಂದಾಚಾರ ಅಂತ ಹೇಳಿ. ಹಾಗೆಯೇ ಅಮರನಾಯಕ ಪದ್ಧತಿಯ ರೂಢಿಯಲ್ಲಿದ್ದಂತಹ ಸಾಮ್ರಾಜ್ಯ ಕೂಡ ವಿಜಯನಗರ ಸಾಮ್ರಾಜ್ಯ ಆಗಿತ್ತು. ಇನ್ನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪ್ರಾಮುಖ್ಯತೆಯನ್ನು ಪಡೆದಂತಹ ಅವಧಿ ಯಾವುದು ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿಯೇ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿರೋ ಅಂಥದ್ದು. ಇನ್ನು ಎಪ್ಪತ್ತಾರನೇ ಪ್ರಶ್ನೆ ನೋಡಿ, ಹರಿದಾಸ ಸಾಹಿತ್ಯ ಬೆಳವಣಿಗೆಗೆ ಪ್ರೋತ್ಸಾಹವನ್ನ ನೀಡಿದವರು ಯಾರು ಅಂತ ಹೇಳಿದ್ರೆ ವಿಜಯನಗರದ ಅರಸರು ಹರಿದಾಸ ಸಾಹಿತ್ಯದ ಒಂದು ಬೆಳವಣಿಗೆಗೆ ಪ್ರೋತ್ಸಾಹವನ್ನ ಕೂಡ ನೀಡ್ತಾರೆ. ಹಾಗೆಯೇ ವಿಜಯನಗರದ ಸೋಲಿಗೆ ಕಾರಣರಾದಂತಹ ಮುಸ್ಲಿಮರ ಸಹೋದರರು ಅಥವಾ ಮುಸ್ಲಿಂ ಸಹೋದರರು ಯಾರು ಅಂತ ಹೇಳಿದ್ರೆ ಅವರಿಗೆ ಗಿಲಾನಿ ಸಹೋದರರು ಅಂತ ಹೇಳಿ ಕರೀತಾರೆ. ಈ ಗಿಲಾನಿ ಸಹೋದರರಿಂದ ವಿಜಯನಗರದ ಸೋಲು ಆಯ್ತು ಅಂತ ಹೇಳಿ ಹೇಳೋ ಅಂಥದ್ದು. ಹಾಗೆಯೇ ತಾಳಿಕೋಟೆ ಕದನದಲ್ಲಿ ಶಾಹಿ ರಾಜ್ಯಗಳ ನೇತೃತ್ವವನ್ನ ವಹಿಸಿಕೊಂಡಿದ್ದವರು ಯಾರು ಅಂತ, ತಾಳಿಕೋಟೆ ಕದನ ಯಾರ್ಯಾರ ನಡುವೆ ನಡೀತು ಅಂತ ಹೇಳಿದೆ ರಾಮರಾಯ ಹಾಗೆ ದಕ್ಕನಿನ ಐದು ಶಾಹಿ ರಾಜ್ಯಗಳು. ಸೊ ಇಲ್ಲಿ ಐದು ಶಾಹಿ ರಾಜ್ಯಗಳ ನೇತೃತ್ವವನ್ನ ಯಾರು ವಹಿಸ್ಕೊಂಡಿದ್ರು ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. ಸೊ ಇಲ್ಲಿ ಅಹಮದ್ ನಗರದ ಹುಸೇನ್ ನಿಜಾಮ್ ಶಾ ಅಂತಕ್ಕಂಥವನು ಏನಿದ್ದಾನೆ ಅವನು ಈ ಒಂದು ಐದು ಆ, ಶಾಹಿ ರಾಜ್ಯಗಳ ಒಂದು ನೇತೃತ್ವವನ್ನ ವಹಿಸ್ಕೊಂಡಿರ್ತಾನೆ. ಹಾಗೇನೆ ಕೃಷ್ಣದೇವರಾಯನಿಂದ ನಿರ್ಮಾಣ ಮಾಡಲ್ಪಟ್ಟ ಅಥವಾ ನಿರ್ಮಿಸಲ್ಪಟ್ಟಂತಹ ನಗರ ಯಾವುದು ಅಂತ ಹೇಳಿದ್ರೆ ನಾಗಲಾಪುರ ಅಂತ ಹೇಳಿ, ಅದಕ್ಕೆ ಹೊಸಪೇಟೆ ಅಂತನೂ ಕೂಡ ಹೆಸರು ಇರುವಂಥದ್ದು. ಹಾಗೇನೆ ಕೃಷ್ಣದೇವರಾಯನ ಧರ್ಮಗುರು ಯಾರು ಅಂತ ಹೇಳಿದ್ರೆ ವ್ಯಾಸರಾಯ ಕೃಷ್ಣದೇವರಾಯನ ಧರ್ಮಗುರು ಗುರುಗಳಾಗಿರೋವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಷ್ಟು ಪ್ರಶ್ನೆಗಳನ್ನ ನಿಮ್ಮ ಮುಂದೆ ತಗೊಂಡು ಬಂದಿದ್ದೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಮುಂದೆ ಬರ್ತಕ್ಕಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.